Hi everyone, welcome back to my channel. So friends, ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ಒಂದು ಮುಖ್ಯವಾದ ವಿಷಯವನ್ನು ತಿಳಿಸೋಣ ಅಂದ್ಕೊಂಡು ಬಂದಿದ್ದೀನಿ. ಯಾಕಪ್ಪ ಅಂದರೆ ನಿನ್ನೆ ತಾನೇ ನಿನ್ನೆಗೆ ಕಾರ್ತಿಕ ಮಾಸ ಕಂಪ್ಲೀಟ್ ಆಯಿತು. ಸೊ ಇದೇ ತಿಂಗಳಲ್ಲಿ ನಮಗೆ dhanurmasa ಶುರುವಾಗಿದೆ. dhanurmasa ಯಾವಾಗಿಂದ ಶುರುವಾಗುತ್ತೆ, ಯಾವಾಗ ಎಂಡಾಗುತ್ತೆ, dhanurmasaದಲ್ಲಿ ಯಾವ ವ್ರತವನ್ನು ಮಾಡಬೇಕು, ಯಾವ ರೀತಿ ದೀಪವನ್ನು ಹಚ್ಚಬೇಕು, ಯಾವ ರೀತಿ ದೀಪವನ್ನು ಹಚ್ಚಿದರೆ ಯಾವ ಫಲ ಸಿಗುತ್ತೆ, ಯಾವ ದೇವರ ಆರಾಧನೆಯನ್ನು ಮಾಡಬೇಕು, ಈ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಯಾವ ಫಲ ಸಿಗುತ್ತೆ. ಸೊ ಎಲ್ಲರೂ ನಮ್ಮ ಲೈಫಲ್ಲಿ ತುಂಬ ಕಷ್ಟ ಬಂದಾಗ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ವ್ರತ ಮಾಡಬೇಕು, ಲೈಫಲ್ಲಿ ದುಡ್ಡೊಂದೇ ಅಲ್ಲ ನೆಮ್ಮದಿ ಸಿಗೋದು, ನೆಮ್ಮದಿ ಸಿಗೋದು ನಮ್ಮ ಆತ್ಮತೃಪ್ತಿಯಿಂದ. ಸೊ ಹಾಗಾಗಿ ನಾವು ಆ ತೃಪ್ತಿಯನ್ನು ಯಾವ ರೀತಿ ಪಡ್ಕೋಬೇಕು, ನಾವು ಅಂದುಕೊಂಡದ್ದನ್ನು ಯಾವ ರೀತಿ ನೆರವೇರಿಸ್ಕೊಳ್ಬೇಕು, ದೇವರನ್ನು ಯಾವ ರೀತಿ ಸುಲಭವಾಗಿ ಒಲಿಸ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಒಂದು ಚಿಕ್ಕ ಒಂದು ಪರಿಹಾರದ ಮೂಲಕ ಮತ್ತು dhanurmasa ವ್ರತವನ್ನು ಯಾವ ರೀತಿ ಸುಲಭವಾಗಿ ಆಚರಣೆ ಮಾಡಬೇಕು, ಮತ್ತು ಪೂಜಾ ಸಮ ಸಾಮಗ್ರಿಗಳನ್ನು ಯಾವ ರೀತಿ ಮಾಡ್ಕೋಬೇಕು, ಮತ್ತು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಎಳ್ಳು ಬತ್ತಿ ಬಗ್ಗೆನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಫುಲ್ ವಿಡಿಯೋ ವಾಚ್ ಮಾಡಿ, ಹಾಗೆ ಈ ಪೂಜೆಯ ವಿಧಿವಿಧಾನಗಳನ್ನು ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಹಾಗಾದರೆ ನಾವೀಗ dhanurmasa ಪೂಜೆಯನ್ನು ಏಕೆ ಮಾಡ್ತೀವಿ, ಯಾವಾಗಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ನೋಡೋಣ. ಈ dhanurmasa ಅನ್ನೋದು ಇದೇ ತಿಂಗಳು ಅಂದರೆ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಜಾನವರಿ ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಇರುತ್ತೆ. ಸೊ ಒಬ್ಬೊಬ್ಬರು ಶುರುವಾಗಿದ್ದಿನಿಂದನೂ ಕೂಡ ಅಂತ್ಯದವರೆಗೂ ಕೂಡ dhanurmasa ವ್ರತಾಚರಣೆಯನ್ನು ಮಾಡ್ತಾರೆ. ಆದರೆ ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಇರೋದ್ರಿಂದ ಒಂಬತ್ತು ದಿನ, ಐದು ದಿನ, ಹನ್ನೆರಡು ದಿನ ಈ ರೀತಿ ಅವರು ವ್ರತವನ್ನು ಮಾಡ್ತಾರೆ. ಸೊ ಶುರುವಾಗಿದ್ದಿನಿಂದ ಒಂಬತ್ತು ದಿನ ಇಲ್ಲಾಂದರೆ ಮಧ್ಯದಲ್ಲಾದರೂ ಶುರು ಮಾಡಿ, ಇಲ್ಲಾಂದರೆ ಮುಗಿಯೋದಿನ ಒಂಬತ್ತು ದಿನ ಅನ್ನೋದಾಗಲೂ ಕೂಡ ಈ ವ್ರತವನ್ನು ಆಚರಣೆ ಮಾಡ್ಬೋದು. ತುಂಬ ಶ್ರೇಷ್ಠವಾದ ದಿನ ಯಾವತ್ತಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ಭಾನುವಾರ ಸಿಗುತ್ತಲ್ಲ, ಅವತ್ತಿನಿಂದ ಸ್ಟಾರ್ಟ್ ಮಾಡಿದ್ರೆ dhanurmasa ಪೂಜೆಯನ್ನು ತುಂಬಾ ಶ್ರೇಷ್ಠ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೂರ್ಯ ಧನುರ್ರಾಶಿಗೆ ಪ್ರವೇಶಿಸುವ ಕಾಲ dhanurmasa ಅಂತ ಕರಿತೀವಿ. ಈ ಮಾಸದಲ್ಲಿ ಕೊರೆಯುವ ಚಳಿ, ಮಂಜು ಕವಿದ ವಾತಾವರಣ ಇರುತ್ತೆ. ಆಲ್ರೆಡಿ ಈ ವಾತಾವರಣ ಸೃಷ್ಟಿಯಾಗಿದೆ. ಇಂಥ ಟೈಮ್ಗಳಲ್ಲಿ ಎಳ್ಳನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಇದು ವೈಜ್ಞಾನಿಕವಾಗಿ ಹೌದು, ಧಾರ್ಮಿಕವಾಗಿ ಹೌದು. ಯಾಕಂದರೆ ನಾವು ಎಳ್ಳು ಬತ್ತಿ ದೀಪವನ್ನು ಹಚ್ತೀವಿ. ಎಳ್ಳು ಬತ್ತಿ ದೀಪವನ್ನು ಹಚ್ಚೋದ್ರಿಂದ ಈ ಚಳಿಯಲ್ಲಿ ಮೈಯೆಲ್ಲ ಒರಟು ಒರಟಾಗಿರುತ್ತೆ. ಹಾಗಾಗಿ ಎಳ್ಳು ಬತ್ತಿ ಹಚ್ಚೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು ಎಳ್ಳನ್ನು ತಿನ್ನೋದ್ರಿಂದ ನಮ್ಮ ದೇಹನೂ ಕೂಡ ಎಣ್ಣೆ ಅಂಶದಿಂದ ಕೂಡಿರುತ್ತೆ ಅನ್ನೋದು ಎರಡೂ ರೀತಿಯಿಂದನೂ ಕೂಡ ನಮಗೆ ಉಪಯೋಗ ಆಗುತ್ತೆ. ಈ dhanurmasa ದಲ್ಲಿ ವಿಶೇಷವಾಗಿ ಎಲ್ಲ ದೇವ ಮಂದಿರಗಳಲ್ಲಿ ಅರುಣೋದಯ ಕಾಲಕ್ಕೆ ಸೂರ್ಯೋದಯಕ್ಕೆ ಮುಂಚಿನ ಅಂದರೆ ತೊಂಬತ್ತು ನಿಮಿಷ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿ ಸಹಿತ ಪೂಜೆ ಪೂಜೆ ನಡೆಯುತ್ತದೆ. ಅಂದರೆ ನಕ್ಷತ್ರ ಉಡುವ ಮುಂಚಿತವಾಗಿ ಮಾಡುವಂಥ ಪೂಜೆ. ಚಂಪಕ ಮಾಸ, ಕೋದಂಡ ಮಾಸ, ಶೂನ್ಯ ಮಾಸ, ಪೂರ್ಣ ಮಾಸ, ಪುಣ್ಯ ಮಾಸ, ಪ್ರತಿಷ್ಠಿ ಮಾಸ, ಹೀಗೆ dhanurmasa ಕ್ಕೆ ಇರುವ ಇತರ ನಾಮ ಮಾಸಗಳು ಅಂದರೆ dhanurmasa ಕ್ಕೆ ಇರುವಂತಹ ಸಬ್ ಹೆಸರುಗಳು. ಮಾಸಗಳಲ್ಲಿ ಒಂಬತ್ತನೇ ಮಾಸ dhanurmasa. ಇದರ ಅವಧಿ ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತೊಂಬತ್ತು ದಿನಗಳ ಕಾಲ ಈ dhanurmasa ಇರುತ್ತೆ. ಇದನ್ನು ನಾವು ದೇವತೆಗಳ ಮಾಸ ಅಂತಲೂ ಸಹ ಕರಿತೀವಿ. ಉತ್ತರಾಯಣ ಪ್ರಾರಂಭದ ವೇಳೆ ಇದಕ್ಕೆ ಶ್ರೀಹರಿಯ ಮಾಸವೆಂತಲೂ ಸಹ ನಾವು ಕರಿತೀವಿ. ನಾವು dhanurmasa ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಇದರ ಬಗ್ಗೆ ಸ್ವಲ್ಪ ನಾವು ಪೂರ್ವಜ್ಞಾನವನ್ನು ತಿಳ್ಕೊಂಡ್ರೆ ಸೊ ತುಂಬಾ ಒಳ್ಳೆಯದಲ್ವಾ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಈ dhanurmasa ದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಏಕೆ ಪೂಜೆ ಮಾಡಬೇಕು ಅಂತಂದರೆ ದೇವತೆಗಳಿಗೆಲ್ಲ ಹಗಲಿನ ಸಮಯ. ಈ dhanurmasa ದಲ್ಲಿ ದೇವತೆಗಳಿಗೆಲ್ಲ ಎದ್ದು ಪೂಜೆಯಲ್ಲಿರುತ್ತಾರೆ. ಅವರಿಗೆ ಬೆಳಗಿನ ಜಾವ ಈ ಸಮಯದಲ್ಲಿ ಅವರೊಟ್ಟಿಗೆ ಸೂರ್ಯೋದಯ ಮುಂಚೆ ಪೂಜೆ ಮಾಡುವುದರಿಂದ ಶ್ರೇಷ್ಠ ಫಲಗಳು ದೊರೆಯುತ್ತವೆ, ನಮ್ಮ ಮನೋಆಸೆಗಳು ಸಹ ನೆರವೇರುತ್ತದೆ. ಹಾಗಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಗಳನ್ನು ಮಾಡ್ಕೋಬೇಕು. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಭಗವಂತನಿಗೆ ಅರ್ಪಿತವಾದ ಮಾಸ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಹಾವಿಷ್ಣುವಿಗೆ ಪೂಜೆ ಮಾಡಿ ಸೂರ್ಯೋದಯ ಆಗುವ ಮೊದಲೇ ನೈವೇದ್ಯವನ್ನು ಸಮರ್ಪಿಸಬೇಕು. ವಿಶೇಷವಾಗಿ ಹುಗ್ಗಿಯನ್ನು ಮಾಡಬೇಕು. ಹುಗ್ಗಿ ಅಂದರೆ ಪೊಂಗಲ್. ಇದರಲ್ಲೂ ಸಹ ಸಮವಾದ ಅಂದರೆ ಸಮ ಸಮ ಹೆಸರುಬೇಳೆ ಅಕ್ಕಿ ಹಾಕಿ ಮಾಡಿದ ಹುಗ್ಗಿ. ಹೆಸರುಬೇಳೆ ಅಕ್ಕಿ ಬೆಲ್ಲವನ್ನು ಹಾಕೋದು, ಇಲ್ಲಾಂದರೆ ಖಾರ ಪೊಂಗಲ್ ಅಂತ ಹೇಳ್ತಿರಲ್ಲ, ಆ ರೀತಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು. ಶ್ರೀಕೃಷ್ಣನಿಗೆ ಅತ್ಯಂತವಾದ ಪ್ರಿಯವಾದ ನೈವೇದ್ಯ. ಅಧಿಕ ಪುಣ್ಯ ಬೇಕು ಅಂದರೆ ಈ ರೀತಿ ನೈವೇದ್ಯವನ್ನು ಮಾಡಬೇಕು. ಅಂದರೆ ನಾವು ಶುರುವಾ ಶುರು ಮಾಡ್ತೀವಲ್ವ dhanurmasa ಪೂಜೆಯನ್ನು, ಮೊದಲನೇ ದಿನ ನೀವು ಸಿಹಿ ಪೊಂಗಲ್ನ ಮಾಡ್ಕೊಳ್ಳಿ, ಕೊನೆಯ ದಿನನೂ ಕೂಡ ಸಿಹಿ ಪೊಂಗಲ್ನ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೇವರಿಗೆ ಇಷ್ಟವಾದ ನೈವೇದ್ಯ.
ಹಾಗಾದರೆ ಪೂಜೆನ ನಾನು ಮೊದಲಿಂದ ಯಾವ ರೀತಿ ನೀವು ಶುರು ಮಾಡ್ಕೋಬೇಕು ಅಂತ ಹೇಳ್ತೀನಿ. ಸೊ ಮೂರು ಗಂಟೆಗೆ ಎದ್ದು ನಾವು ಮನೆಯೆಲ್ಲ ಸ್ವಚ್ಛ ಮಾಡಿ, ಸ್ನಾನ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ನಂತರ ಮೊದಲು ನಾವು ಅರಳಿಕಟ್ಟೆಗೆ ಹೋಗೋಕೆ ಹೋಗೋದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆ ದೇವರನ್ನು ಪೂಜೆ ಮಾಡಬೇಕು. ನಾವು ಯಾವ ದೇವರಾದರೂ ಪೂಜೆ ಮಾಡಿದ್ರೆ ಓಕೆ, ನಮ್ಮ ಮನೆ ದೇವರ ಆಶೀರ್ವಾದ ಇಲ್ಲ ಅಂತಂದರೆ ಯಾವ ದೇವರನ್ನು ಪೂಜೆ ಮಾಡಿದ್ರೂ ಕೂಡ ನಮಗೆ ಅದರ ಸಂಪೂರ್ಣ ಫಲ ಸಿಗೋದಿಲ್ಲ. ಹಾಗಾಗಿ ನಾವು ನಮ್ಮ ಮನೆ ದೇವರಿಗೆ ಮೊದಲು ನೈವೇದ್ಯವನ್ನು ಇಟ್ಟು ನಾವು ಏನಕ್ಕಾಗಿ ಈ ವ್ರತವನ್ನು ಆಚರಣೆ ಮಾಡ್ತಿದ್ದೀವೋ ಆ ದೇವರಲ್ಲಿ ಮೊದಲು ನಾವು ಕೇಳಿಕೊಂಡು ನಂತರ ನಾವು dhanurmasa ಪೂಜೆಯನ್ನು ಮಾಡಬೇಕು. ಹಿಂದಿನ ದಿನವೇ ನಾವು ಎಳ್ಬತ್ತಿ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಪೂಜಾ ಸಾಮಗ್ರಿಗಳನ್ನ ರೆಡಿ ಮಾಡಿ ಒಂದು ಬ್ಯಾಗಿಗೆ ರೆಡಿ ಮಾಡಿ ಇಟ್ಕೋಬೇಕು. ಸೊ ಬೆಳಗಿನ ಜಾವ ನಾವು ನಾಲ್ಕೂವರೆಗೆ ಪೂಜೆ ಸ್ಟಾರ್ಟ್ ಮಾಡೋದ್ರಿಂದ ಬೆಳಿಗ್ಗೆ ಎದ್ದು ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿ ಎಲ್ಲ ಪೂಜೆ ಸಾಮಗ್ರಿಗಳನ್ನು ರೆಡಿ ಮಾಡ್ಕೋತೀವಿ ಅಂದರೆ ಹಾಗಾಗಲ್ಲ. ಹಾಗಾಗಿ ಹಿಂದಿನ ದಿನವೇ ನಾವು ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡ್ಕೋಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎರಡು ವರ್ಷದ ಹಿಂದೆ ಎಲ್ಲ ಮಾಡಿರುವಂಥ ಪೂಜೆಗಳನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಹಾಕಿದ್ದೀನಿ, ಸ್ವಲ್ಪ ಈಸಿ ಆಗಲಿ ನಿಮಗೆ ಅಂತ ಹೇಳಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮನೇಲಿ ಪೂಜೆ ಎಲ್ಲ ಮಾಡಿ ಪೂಜಾ ಸಾಮಗ್ರಿಗಳೆಲ್ಲ ತಗೊಂಡು ನಾವು ಇಲ್ಲಿಗೆ ಬಂದಿದ್ದೀನಿ. ಸೊ ನಾನು ಪೂಜೆ ಮಾಡ್ತಾ ಇರುವಂಥ ಪ್ಲೇಸಲ್ಲಿ ಅರಳಿ ಮರ, ಬೇವಿನ ಮರ, ಸಮಿ ವೃಕ್ಷ ಎಲ್ಲನೂ ಕೂಡ ಇದೆ. ಮೇಯ್ನಾಗಿ ನಾಗರಕಲ್ಲು ಇರಬೇಕು, ಮತ್ತು ಗಣೇಶನ ವಿಗ್ರಹನೂ ಕೂಡ ಇರಬೇಕು. ಇಂಥ ಪ್ಲೇಸಲ್ಲಿ ಪೂಜೆ ಮಾಡೋದ್ರಿಂದ ಈ ಪೂಜೆಯ ಪೂರ್ಣ ಫಲ ಸಿಗುತ್ತೆ. ಮೇಯ್ನಾಗಿ ಅರಳಿ ಮರ ಇರಬೇಕು. ಇಲ್ಲಿ ಮುಕ್ಕೋಟಿ ದೇವತೆಗಳು ಇಲ್ಲಿ ವಾಸಿಸ್ತಾರೆ ಅನ್ನೋದು ಒಂದು ನಂಬಿಕೆ. ಪುರಾಣ ಕಥೆಗಳಲ್ಲೂ ಕೂಡ ಈ ಅರಳಿ ಮರದಲ್ಲಿ ಮುಕ್ಕೋಟಿ ದೇವತೆಗಳು ವಾಸಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ನಾಲ್ಕೂವರೆಗೆ ಅಂದರೆ ನಕ್ಷತ್ರ ಹುಟ್ಟುವ ಮೊದಲೇ ಬಂದು ನಾವು ಪೂಜೆಗಳೆಲ್ಲನ್ನೆಲ್ಲ ಅಂದರೆ ಮೊದಲು ನಾವು ದೇವರಿಗೆ ನೀರನ್ನ ಅರ್ಪಿಸಬೇಕು. ನೀರನ್ನ ಪ್ರೋಕ್ಷಣೆ ಮಾಡಿ ನಂತರ ಅರಿಶಿನ ಕುಂಕುಮವನ್ನೆಲ್ಲ ಹಾಕಿ ಹೂವನ್ನು ಹಾಕಿ ನಂತರ ಸ್ವಲ್ಪ ಸ್ವಲ್ಪ ಬಾಳೆಹಣ್ಣನ್ನೆಲ್ಲ ಪ್ರೋಕ್ಷಣೆ ಮಾಡಿ ಒಂದೊಂದು ಡ್ರಾಪ್ ನೀ ಹಾಲನ್ನ ಪ್ರೋಕ್ಷಣೆ ಮಾಡಿ ನೈವೇದ್ಯ ಕಡಲೆ ಸಕ್ಕರೆ ಇಲ್ಲ ಅಂದರೆ ಅವಲಕ್ಕಿ ಸಕ್ಕರೆ ಈ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ ಪೂಜೆಯನ್ನೆಲ್ಲ ಮಾಡಿ ಲಾಸ್ಟಲ್ಲಿ ಎಳ್ಬತ್ತಿ ಅಂದರೆ ಒಂಬತ್ತು ದಿನ ಒಂಬತ್ತು ಒಂಬತ್ತು ಎಳ್ಳುಬತ್ತಿಯನ್ನು ಹಚ್ಚಬೇಕು. ನಮ್ಮಲ್ಲಿರುವಂತಹ ಗ್ರಹ ದೋಷಗಳೆಲ್ಲ ಪರಿಹಾರವಾಗುತ್ತೆ. ನಮ್ಮ ಮನೇಲಿ ಏನೇ ಒಂದು ಕಷ್ಟ ಇರಲಿ ಅದೆಲ್ಲ ಪರಿಹಾರ ಆಗುತ್ತೆ ಈ ರೀತಿ ಎಳ್ಳುಬತ್ತಿಯನ್ನು ಹಚ್ಚೋದ್ರಿಂದ. ಸೊ ಈ ನಿಯಮವನ್ನು ನಾನು ಮದುವೆ ಆದಾಗ್ಲಿಂದನೂ ಕೂಡ ಈ ನಿಯಮವನ್ನು ಪಾಲಿಸ್ಕೊಂಡು ಬರ್ತಾನೆ ಇದ್ದೀನಿ. ಸೊ ಹಾಗಾಗಿ ಯೂಸ್ ಆಗುವಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋವನ್ನು ಮಾಡಿರುವಂಥದ್ದು. ಮುಖ್ಯವಾಗಿ ಮದುವೆ ಆಗದೇ ಇರುವಂಥವರಿಗೆ ಈ ಅರಳಿ ಮರ ಸುತ್ತ ಒಂದು ಪೂಜೆಯನ್ನು ಮಾಡೋದ್ರಿಂದ ಅವರಿಗೆ ಮದುವೆ ಯೋಗ ಬರುತ್ತೆ. ಮತ್ತು ಮಕ್ಕಳಿಲ್ದವರು ಕೂಡ ಅರಳಿ ಮರ ಸುತ್ತೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ನಾನು ತಿಳ್ಕೊಂಡಿರೋದ್ರಿಂದ ಇದು ನಿಮಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಒಂಬತ್ತು ದಿನ ಕಂಪ್ಲೀಟ್ ಒಂಬತ್ತು ದಿನ ಮಾಡಬೇಕು. ಇಲ್ಲಾಂದರೆ ಒಂದು ತಿಂಗಳು ಮಾಡೋರು ಇರ್ತಾರೆ, ಬಟ್ ಒಂದು ತಿಂಗಳು ಆಗೋದಿಲ್ಲ ಅನ್ನೋರು ಒಂಬತ್ತು ದಿನ, ಇಲ್ಲ ಹನ್ನೆರಡು ದಿನ, ಅದು ಆಗಲ್ಲ ಅನ್ನೋರು ಒಂದು ದಿನನೂ ಕೂಡ ಈ ವ್ರತವನ್ನು ಮಾಡ್ಬೋದು. ಈ dhanurmasa ಪೂಜಾ ಫಲ ಸಂಪೂರ್ಣ ಫಲ ಸಿಗಬೇಕು ಅಂತಂದರೆ ಒಂಬತ್ತು ದಿನ dhanurmasa ಪೂಜೆಯನ್ನು ನೆರವೇರಿಸೋದ್ರಿಂದ ನಮ್ಮ ಆಸೆಗಳು ಈಡೇರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಉಳಿದಂಥ ವಿಷಯಗಳನ್ನ ನಾನು ನಾನು ಮೊದಲನೇ ದಿನದಿಂದ dhanurmasa ಪೂಜಾ ವ್ರತವನ್ನು ಆಚರಣೆ ಮಾಡ್ತೀನಲ್ಲ ಅಂಥ ಟೈಮ್ಗಳಲ್ಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಅದನ್ನು ಫಾಲೋ ಮಾಡಿ, ನಿಮಗೂ ಕೂಡ ಈಸಿ ಆಗುತ್ತೆ. ಮತ್ತು ಮದುವೆ ಆಗಿರೋರು ಗಂಡ ಹೆಂಡತಿ ಇಬ್ಬರೂ ಕೂಡ ಈ ಪೂಜೆಯನ್ನು ಮಾಡೋದ್ರಿಂದ ಮನೆಗೆ ಶ್ರೇಯೋಭಿವೃದ್ಧಿ ಆಗುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರ್ಯಾರು ಮೊದಲನೇ ದಿನವೇ ಶುರು ಮಾಡೋದಕ್ಕಾಗಲ್ಲ ಪೂಜೆನ ಅನ್ನೋರು dhanurmasa ಶುರುವಾಗಿ ಮಧ್ಯದಲ್ಲೂ ಕೂಡ ಶುರು ಮಾಡ್ಬೋದು. ನಂತರ ಇನ್ನೇನು dhanurmasa ಮುಗೀತಾ ಇದೆ ಅನ್ನೋ ಒಂದು ಟೈಮಲ್ಲಿ ಒಂಬತ್ತು ದಿನ ಅನ್ನೋವಾಗಲೂ ಕೂಡ ಶುರು ಮಾಡ್ಬೋದು. ಹಾಗಾಗಿ ಈ ವಿಡಿಯೋನ ನೀವು ಫಾಲೋ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.